ಟೀಚರ್ಸು ಪೇರೆಂಟಿಂಗ್ ಅಂತ ಬಂದಾಗ ನಾನು ಇದು ಕ್ವಶನ್ ಅಲ್ಲ ಸರ್, ಇದು ಸಾಮಾನ್ಯವಾಗಿ ಸಮಾಜದಲ್ಲಿ ನಡೀತಾ ಇರುವಂಥದ್ದು. ಆ, ಮಗು ಒಂದು ಕಂಪ್ಲೇಂಟನ್ನು ಬಂದು ಮನೆಗೆ ಹೇಳಿದಾಗ, ಈ ಇಲ್ಲಿ ತಾಯಿ ಹತ್ರ ಅಥವಾ ತಂದೆ ಹತ್ರ ಹೇಳಿದಾಗ ಇಮಿಡಿಯೇಟ್ ಆಗಿ ಏನು ಮಾಡ್ತಾರೆ ಅಂದರೆ ಒಂದ ಆ ಟೀಚರ್ಸಿಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಈಗ ಮಗು ಕಂಪ್ಲೀಟ್ ಆಗಿ ತಾಯಿ ತಂದೆ ಏನು ಮಾಡ್ತಾರೆ ಅದನ್ನ ಇಮಿಡಿಯೇಟ್ ಮಾಡದೇ ಇದ್ರು ಇನ್ನು ಒಂದು ವಾರ ಬಿಟ್ಟು ಅದನ್ನೇ ಮಾಡುವಂಥದ್ದು ಅದು.
ಹ್ಮ್
ಸೊ ಹಾಗಾಗಿ ಅವರು ಟೀಚರ್ಸಿಗೆ ನಾವು ಬೈದಾಗ, ಮಕ್ಳು ಮುಂದುಗಡೆ ಬೈದಾಗ ಮಕ್ಳು ಏನು ಮಾಡ್ತಾರೆ, ಅವರಿಗೆ ಅವ್ರ ಬಗ್ಗೆ ರೆಸ್ಪೆಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು.
ಸೊ ಸ್ಕೂಲಲ್ಲಿ ಆಬ್ವಿಯಸ್ಲಿ ಕಂಟ್ರೋಲ್ ಕಡಿಮೆ ಆಗುತ್ತೆ ಒಂದು. ಇನ್ನೊಂದು, ತೀರಾ ಅವರು ಕಂಪ್ಲೇಂಟ್ ಹೇಳ್ತಾ ಇದ್ದಾಗ ನಾವೇ ಕೇಳಬೇಕು, ಬೇರೆಯವರು ಯಾರು ಕೇಳಲಿಕ್ಕೆ ಬರೋದಿಲ್ಲ ಸರ್. ತಾಯಿ ತಂದೆನೇ ಅವರ ಕಂಪ್ಲೇಂಟ್, ಅವ್ರು ಏನು ಸಮಸ್ಯೆ ಆಗ್ತಿದೆ ಅದನ್ನ ಇಗ್ನೋರ್ ಮಾಡುವಂಥ ಸಿಚುವೇಶನ್ ಅಲ್ಲೂ ನಾವಿಲ್ಲ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಬ್ಲೈಂಡ್ ಆಗಿ ಇಲ್ಲ ಮಗು ಹೇಳ್ತಿರೋದೇ ತಪ್ಪು ಅಂತ ನಿಲ್ಲುವಂಥ ಪರಿಸ್ಥಿತಿಯಲ್ಲೂ ನಾವಿಲ್ಲ, ಯಾಕಂದ್ರೆ ನಾವು ನೋಡ್ಲೇಬೇಕು.
ನಾವೆಲ್ಲ. ಹೌದು.
ಸೊ ಅಂತ ಸಿಚುವೇಶನ್ ಅಲ್ಲಿ ನಾವು ಹೇಗೆ ಹ್ಯಾಂಡಲ್ ಮಾಡ್ಬೇಕು ಇದನ್ನ?
ಆ, ಈಗ ನೀವು ಹೇಳಿದ ಹಾಗೇನೆ ಒಂದು ಬೆಂಗಳೂರಲ್ಲಿ ಒಂದು ಕೇಸ್ ಇದೆ. ಒಂದು ಏಳನೇ ಕ್ಲಾಸ್ನ ಮಗು ಆ ಟೀಚರಿಗೆ ಎಲ್ಲಿವರೆಗೆ ಬೈದಿದೆ ಅಂತಂದ್ರೆ, ನಿಮಗೆ ಸ್ಯಾಲ್ರಿ ಸಮೇತ ನಮ್ಮ ಹಣದಿಂದ ನಿಮಗೆ ಸ್ಯಾಲ್ರಿ ಸಿಗ್ತದೆ, ಆದ್ರಿಂದ ನೀವು ನಮಗೆ ಹೆಂಗೆ ಬೇಕೋ ಹಾಗೆ ನೀವು ಪಾಠ ಮಾಡಬೇಕು, ಇಲ್ಲಾಂದ್ರೆ ನಾನು ಇದು ಕಂಪ್ಲೇಂಟ್ ಮಾಡ್ತೇನೆ ಅಂತ ಹೇಳುವಂಥದ್ದು. ಇತ್ತೀಚೆಗೆ ನನಗೆ ಪ್ಲೇಸ್ ಹೇಳೋದಿಲ್ಲ, ಇಲ್ಲಿ ಹತ್ತಿರ ಇರುವ ಕಾರಣ ಇಲ್ಲಿ ಒಂದು ಕೇಸ್ ಇದೆ ಈ ಮಂಗಳೂರು ಬೆಲ್ಟಲ್ಲೇ.
ಓಕೆ,
ಏನಿದೆ ಅಂತಂದ್ರೆ, ಒಂದು ಲೈಬ್ರರಿಯಲ್ಲಿ ಒಂಬತ್ತನೇ ಕ್ಲಾಸ್ ಅಂತ ಅನ್ಕೊಳ್ತೀನಿ ನಾನು, ಲೈಬ್ರರಿಯಲ್ಲಿ ಚಿಕ್ಕ ಮಕ್ಕಳು ಆಡಾಗಿ ಬಿಹೇವ್ ಮಾಡೋದು ಕಂಡಾಗ ಟೀಚರ್ ಕರೆದು ಅವರಿಗೆ ಹಿಂಗೆ ಮಾಡಬಾರ್ದು, ನಿಮ್ಮ ಏಜ್ ಇದಲ್ಲ ಅಂತ ಹೇಳಿದ್ದಾರೆ.
ಹಾ
ಆದರೆ ಆ ಮಗು ಹೋಗಿ ಕಂಪ್ಲೇಂಟ್ ಮಾಡಿದೆ, ನನಗೆ ರಾಂಗ್ ಆಗಿ ಬಿಹೇವ್ ಮಾಡಿದ್ದಾರೆ ಅಂತ. ಇಂಥ ಕೇಸುಗಳಿರುತ್ತೆ. ಆದರೆ ಕೆಲವು ನಾನು ಆಗಲೇ ಹೇಳಿದಾಗ ಟೀಚರ್ಸ್ಗಳು ಮಿಸ್ಯೂಸ್ ಮಾಡ್ಕೊಂಡದೂ ಇದ್ದಾವೆ.
ಮಾಡ್ಕೊಂಡಿದ್ದು ಇದೆ ಇದೆ ಇದೆ
ಸೊ ಇಂಥ ಕೇಸುಗಳನ್ನು ಬರುವಾಗ ಅದೇ ನಾನು ಹೇಳುವಂಥ ಒಂದು, ಮಕ್ಕಳ ಎದುರು ಇದನ್ನು ಡಿಸ್ಕಷನ್ ಮಾಡುವಂಥದ್ದಲ್ಲ.
ಮಾಡಬಾರ್ದು. ಓಕೆ,
ಮಕ್ಕಳು ಟೀಚರ್ಸ್ಗಳ ಬಗ್ಗೆ ಆ ಟೀಚರ್ ಹಂಗೆ ಮಾಡುವಂಥದ್ದು ಅಥವಾ ಅವರು ಕಂಪ್ಯಾರಿಸನ್ ಮಾಡ್ತಾರೆ, ಪಾರ್ಶಾಲಿಟಿ ಮಾಡ್ತಾರೆ, ಇಂಥ ವಿಷಯಗಳನ್ನು ಮಕ್ಕಳ ಎದುರು ಹೇಳುವಾಗ ಆ ಮಕ್ಕಳು ಕೇಳೋದಿಲ್ಲ ಅಂತ ನಮ್ಮ ಅನಿಸಿಕೆ ಇರುತ್ತೆ, ಅವರೇನೋ ಅಲ್ಲಿ ಏನೋ ಮಾಡ್ತಿದ್ದಾರೆ ಅಂತ. ಬಟ್ ಮಕ್ಕಳು ಬಹಳ ಶಾರ್ಪ್ ಆಗಿರ್ತಾರೆ ಇಂಥ ವಿಷಯಗಳಲ್ಲಿ.
ಹೌದು,
ಅದನ್ನು ಕೇಳಿದ್ರೆ ಅವರು ಮತ್ತೆ ಆ ಟೀಚರ್ಸ್ಗಳನ್ನು ನೋಡುವಾಗ ಆಟೋಮೆಟಿಕಲಿ ಅವರಿಗೆ ಆ ರೆಸ್ಪೆಕ್ಟ್ ಬರುವುದೂ ಇಲ್ಲ, ಆ ಟೀಚರ್ಸ್ ಹೇಳೋದನ್ನು ಕೇಳೋದೂ ಇಲ್ಲ, ತಮ್ಮ ಜೀವನಕ್ಕೆ ಅದನ್ನು ತರ್ಲಿಕ್ಕೆ ಆಗೋದಿಲ್ಲ.
ರೆಸ್ಪೆಕ್ಟ್
ಹಿಂದೆಯ ಹಿಂದೆ ಜನರೇಷನ್ ನೀವು ನೋಡಿದ ಆ ಟೀಚರ್ ಅದು ಏನು ಹೇಳಿದ್ರು ಅದು ಮಾಡ್ತಾಯಿದ್ರು ಅಲ್ವಾ. ಆದರೆ ಆ ಒಂದು ವ್ಯಾಲ್ಯೂ ಸಿಸ್ಟಮ್ ನಮ್ಮಲ್ಲಿ ಈಗ ಕಮ್ಮಿ ಆಗ್ತಾ ಬಂದಿರೋದು ತುಂಬ ತೊಂದರೆ ಒಳಗಾಗತ್ತೆ. ಸೊ ಆದ್ದರಿಂದ ಸಾಮಾನ್ಯವಾಗಿ ನಮ್ಮ ಹತ್ರ ಬಂದಾಗಲೂ ಹೇಳ್ತಾರೆ, ಸರ್ ಇವರು ಪೇರೆಂಟ್ಸ್ನ ಮಾತು ಕೇಳೋದಿಲ್ಲ, ಟೀಚರ್ಸ್ನ ಮಾತು ಕೇಳೋದಿಲ್ಲ, ಮನೆಯವರ ಮಾತು ಕೇಳೋದಿಲ್ಲ, ನಿಮ್ಮ ಮಾತಾದ್ರೂ ಕೇಳ್ತಾರ ಅಂತ ಕರ್ಕೊಂಡು ಬಂದೀವಿ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯ ಅದೇ, ಎಲ್ಲಿಯೂ ಆ ರೆಸ್ಪೆಕ್ಟನ್ನು ಇಡಿಸುವ ಹಾಗೆ ಮಾಡಿರೋದಿಲ್ಲ. ಮತ್ತು ಈ ಮಕ್ಕಳ I Q level ಬಹಳ ಶಾರ್ಪ್ ಆಗಿರುವ ಕಾರಣ, ಅವರು ಪಾಠದ ಬೇಗ ವಿಷಯವನ್ನು ಪಡ್ಕೊಂಡ ಕಾರಣ ಟೀಚರ್ಸ್ಗಳು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತಲೂ ಅನಿಸೋದಿಲ್ಲ. ಅಂದರೆ ಆ ವಿಷಯವನ್ನು ಹೇಳಿಕೊಡ್ತಾರೆ ಅಂತಲ್ಲ, because ಅವರು ಟೀಚರ್ ಹೇಳಿಕೊಡೋದ್ರಿಂದ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಕಲಿತೀನಿ ಅಂತ ಹೇಳುವ ಕಾರಣ ಅದು ತೊಂದರೆ ಆಗುವಂಥದ್ದಿದೆ. ಈ ಎಲ್ಲ ನಿಟ್ಟಿನಲ್ಲಿ ನಾವು ನೋಡಬೇಕಿದ್ರು ಆ ಮಕ್ಕಳು ಹೇಳೋದನ್ನ ಕೇಳಬೇಕು. ನಾವು ಕೇಳಿದ ನಂತರ ನಾವು ವಿತೌಟ್ ಮಕ್ಕಳ ಎದುರು ಅದನ್ನು ಡಿಸ್ಕಷನ್ ಮಾಡದೆ ನಾವು ವಿ ಆ ವಿಷಯ ಏನು ಎಕ್ಸಾಕ್ಟಾಗಿ ಏನು ನಡೀತಾ ಇದೆ ಅಂತ ತಿಳಿದು ಅದಕ್ಕೆ ಆ ಮಕ್ಕಳಿಗೆ ತಿಳಿಯದೆ ಅದನ್ನು ನಾವು ಸೊಲ್ಯೂಷನನ್ನು ಕಂಡುಹಿಡಿಬೇಕು ಅಥವಾ ಅದನ್ನು ಸಾಲ್ವ್ ಮಾಡಲಿಕ್ಕೆ ನೋಡಬೇಕು.
ಸಾರ್ಟ್ ಔಟ್ ಮಾಡ್ಕೋಬೇಕು. ಹಾ,
ಅದೇ ಅದಕ್ಕೆ ಮುಖ್ಯ ಒಂದು ಈಸಿ ಮೆಥಡ್ ಅಂತ ಹೇಳ್ಬೋದು.
ಈಸಿ ಮೆಥಡ್ ಅಂತ ಹೇಳ್ಬೋದು ಸರ್. ಅದ್ರ ಜೊತೆಗೆ ಇವಾಗ ಏನು ಅಂದ್ರೆ, ಮಗುವನ್ನ ನಾವು ಸ್ಪೂನ್ ಫೀಡಿಂಗ್ ಮಾಡೋದಕ್ಕಿಂತ ಅವನು ತಿನ್ನೋದನ್ನ ಫಸ್ಟ್ ಕಲಿಬೇಕು.
ಹ್ಮ್ ಹೌದು ಹಾ ಹೌದು ಹೌದು
ಲೈಕ್ ನಾನು ಊಟದ ವಿಷಯಕ್ಕೆ ಹೇಳ್ತಾ ಇಲ್ಲ, ಎಲ್ಲ ಅಂದ್ರೆ ನೀವು ಹೇಳ್ದಾಗೆ ನಮ್ಗಿರುವಂತ ಒಂದು ಕ್ರಿಯೇಟಿವ್ ಮೈಂಡು ಇವಾಗಿನ ಮಕ್ಕಳಲ್ಲಿಲ್ಲ. ಯಾಕಂದ್ರೆ ಪೇರೆಂಟ್ಸಿಗೆ ಏನಾಗಿದೆ ಅಂದ್ರೆ, ಅವನು ಏನೋ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಸ್ಕೂಲಿಗೆ ಹೋದಾಗ ಅಲ್ಲಿ ಎದ್ದು ನೋಡ್ಬೇಕು. ಆ ಮಗು ಏನು ಮಾಡಿದೆ ಅನ್ನುವಂಥದ್ದು ಮುಖ್ಯ ಅಲ್ಲ, ಅಲ್ಲಿ ಏನು ಎದ್ದು ಕಾಣ್ತಾ ಇದೆ, ಎಲ್ಲಿ ಅಟ್ರಾಕ್ಟ್ ಆಗಿ ಕಾಣ್ತಾ ಇದೆ ಅಂತ.
ಹೌದು
ಕಂಪ್ಲೀಟ್ ಆಗಿ ಪ್ರಾಜೆಕ್ಟ್ ಅನ್ನ ತಾಯಿ ಮಾಡುವಂಥದ್ದು ಅಥವಾ ತಂದೆ ಮಾಡುವಂಥದ್ದು, ಅದರಲ್ಲಿ ಹೆಸರು ಮಾತ್ರ ಮಗಂದ ಒಂದು ಕ್ಲಾಸ್ ಇದೆ ಅಥವಾ ಮಗಳದು ಆಗಿರುತ್ತೆ.
ಹೌದು ಹೌದು
ಸೊ ಇದು ಎಷ್ಟರ ಮಟ್ಟಿಗೆ ಮಕ್ಕಳನ್ನ ಅವರ ಕ್ರಿಯೇಟಿವಿಟಿಯಿಂದ ಹೊರಗೆ ತರ್ತಾ ಇದೆ, ಮತ್ತೆ ಪೇರೆಂಟ್ಸ್ ಆ ಪೇರೆಂಟಿಂಗ್ ಅಲ್ಲಿ ಎಷ್ಟು ಫೇಲ್ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಸಿಂಪಲ್ ಆಗಿ ನಾನು ಅಂದ್ರೆ, ಯಾಕಂದ್ರೆ ಕೆಲವೊಂದು ವಿಚಾರಗಳು ಏನಾಗತ್ತೆ ಅಂದ್ರೆ ಗೆಳೆಯರೆ, ಶಂಕದಿಂದ ಬಂದ್ರೇನೆ ತೀರ್ಥ.
ಹ್ಮ್
ನಾನು ಹೇಳಿದ್ರೆ ನಾನೊಬ್ಬ ತಾಯಿಯಾಗಿ ಹೇಳ್ಬೋದು ಅಥವಾ ನಿಮ್ಮ ಮುಂದೆ ದರ್ಪಣದ ಶಬರಿ ಸತೀಶ್ ಆಗಿ ಹೇಳ್ಬೋದು. ಆದ್ರೆ ಒಬ್ರು Positive Psychologist ಹೇಳಿದಾಗ ಅದು ಇನ್ನೂ ರೀಚ್ ಆಗ್ಬೇಕು. ನಮ್ಗೆ ಸಣ್ಣ ಸಣ್ಣ ಬದಲಾವಣೆಗಳು ಮಕ್ಕಳ ವಿಚಾರದಲ್ಲಿ ನಾವು ಕಳ್ಕೊಂತ ಹೋದಾಗ ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣವನ್ನ ಮಾಡ್ಬೋದು. ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳಲ್ವಾ? ಸೊ ಹಾಗಾಗಿ ಈ ಪ್ರಶ್ನೆನ ನಾನು ಅವ್ರ ಮುಂದೆ ಇಡ್ತಾ ಇದ್ದೇನೆ.
ಹೌದು, ಖಂಡಿತ. ಈಗ ನಾನು ಹೇಳುವಂಥ ವಿಷಯಗಳು ನಿಮಗೆ ಗೊತ್ತಿರೋ ವಿಷಯವೇ ಆಗಿದ್ರು ಮೇ ಬಿ ನಾವು ಅದೇ ಫೀಲ್ಡಲ್ಲಿ ಇದ್ದ ಕಾರಣ ನಾವು ಅದನ್ನು ಹೇಳುವಾಗ ಸ್ವಲ್ಪ ಅದಕ್ಕೆ ವ್ಯಾಲ್ಯೂಸ್ ಎಕ್ಸ್ಟ್ರಾ ಬರ್ಬೋದು ಅಂತ ಅನಿಸುತ್ತೆ.
ಹಾ, ಎಕ್ಸಾಕ್ಟ್ಲಿ, ಹೌದು ಸರ್.
ಈಗ ನೀವು ಹೇಳಿದ ಹಾಗೇನೆ ಮಕ್ಕಳಿಗೆ ಎಲ್ಲವನ್ನು ನಾವು ಮಾಡಿಕೊಟ್ರೆ ಅವರಿಗೆ ಆ ಕ್ರಿಯೇಟಿವ್ ಮೈಂಡ್ ಬಿಲ್ಡ್ ಆಗೋದಿಲ್ಲ ಅಥವಾ ಅವರ ಜೀವನವನ್ನು ಕ ಕಟ್ಟಲಿಕ್ಕೆ ಅವರಿಗೆ ಬರೋದಿಲ್ಲ. ಆದರೆ ನಾವು ಜೀವನ ಪೂರ್ತಿ ಅವರೊಟ್ಟಿಗೆ ಇರ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಆದ್ದರಿಂದ ಅವರೇ ಹೆಂಗೆ, ಈಗ ನೋಡಿ, ಮಗು ಎದ್ದು ನಿಲ್ಲುವ ಸಮಯದಲ್ಲಿ ನಾವೇ ಕೈಯನ್ನು ಇಟ್ಕೊಂಡು ನಿಲ್ತಾ ಇದ್ದ ಮಗು ನಡೆಯೋದು ಹೇಗೆ ಅಲ್ವಾ?
ನಡೆಯುದು ಹೇಗೆ?
ಅದು ಏಳ್ಬೇಕು, ಬೀಳ್ಬೇಕು, ಎಲ್ಲವೂ ಆಗಬೇಕು. ಆದರೆ ಈಗಿನ ನೀವು ಹೇಳಿದ ಹಾಗೇನೆ ಎಲ್ಲ ಈಗ ಪ್ರಾಜೆಕ್ಟ್ಗಳು ಬಂದಾಗ ಅದೆಲ್ಲವೂ ಪೇರೆಂಟ್ಸ್ಗಳು ಕೂತ್ಕೊಂಡು ಮಾಡೋದನ್ನು ತುಂಬ ಕಾಣ್ತೀನಿ ನಾನು. ಆದರೆ ಒಂದು ನನಗೆ ಕಾಸರಗೋಡಿನಲ್ಲಿ ಬರೋ ವಾಣಿ ಅಂತ ಒಬ್ಬರು ಟೀಚರ್ ಇದ್ದಾರೆ. ಅವರ ಒಂದು ಏನು ಮಾಡ್ತಾರೆ, ಏನೇ ಪ್ರಾಜೆಕ್ಟ್ ವರ್ಕ್ಗಳಿದ್ರು ಅವ್ರ ಮನೆಯಿಂದ ಮಾಡಿ ತರಲಿಕ್ಕೆ ಬಿಡೋದಿಲ್ಲ, ಸ್ಕೂಲಲ್ಲೇ ಮಾಡಬೇಕು.
ಸ್ಕೂಲಲ್ಲೇ ಮಾಡ್ಬೇಕು.
ಅದು ಅವರವರೇ ಕೂತ್ಕೊಂಡು ಮಾಡ್ಕೊಳ್ಬೇಕು, ಅವರು ಅದನ್ನು ಮಾಡಿಸ್ತಾರೆ. ಇಂಥ ಟೀಚರ್ಸ್ಗಳು ತುಂಬ ಏನು ಅಂತಂದರೆ ಅದು ತಪ್ಪಾದರೂ ಪರವಾಗಿಲ್ಲ. ನಾನು ಈ ನನ್ನ ಸೆಷನ್ನ ನಂತರ ಮಕ್ಕಳ ಹತ್ರ ಬಂದು ವೋಟ್ ಆಫ್ thanks ಹೇಳಿ ಅಂತ ಹೇಳುವಾಗ ನಾನು ಹೇಳ್ತೀನಿ, ನೀವು ಪ್ರಿಪೇರ್ ಆಗಬೇಡಿ, ಅಲ್ಲಿ ಕೂತ್ಕೊಂಡು ಈ ವಾಕ್ಯ ಈ ವಾಕ್ಯ ಅಂತ ಪ್ರಿಪೇರ್ ಆಗಬೇಡಿ, ಸ್ಟೇಜಿಗೆ ಬನ್ನಿ, ಬಂದು ನಿಮ್ಗೆ ಏನು ಅನಿಸುತ್ತೆ ಅದೇ ಫ್ಲೋವಲ್ಲಿ ಹೇಳ್ತಾ ಹೋಗಿ. ಆಗ ನಿಮ್ಮ ಮೈಂಡ್ ಸ್ಟಾರ್ಟ್ ಮಾಡುತ್ತೆ, ಹೆಂಗೆ ನಾನು ಎದುರಿಸಬೇಕು. ಈ ಎದು ಅವೇರ್ನೆಸ್ ಆಫ್ ಮೈಂಡ್ ಅಂತ ಹೇಳ್ತೀವಿ. ಮನಸ್ಸು ಎಲ್ಲರೂ ನನ್ನ ನೋಡ್ತಾರೆ ಅಂತ ಫೋಕಸ್ ಮಾಡಬೇಕಿದ್ರು ನನ್ನ ಒಳಗಡೆಯಿಂದ ವಿಷಯವನ್ನು ತಂದು ಕೊಡೋದು ಹೇಗೆ ಅಂತ. ಇದು ನಾವು ಈ ಭಾಷಣಗಳು ನೀವು ನೋಡಿ, ಎಂಥದ್ದು ಪಿಕ್ ಆ್ಯಂಡ್ ಸ್ಪೀಚ್ಗಳಿರ್ತಾವಲ್ಲ, ಅದು ತುಂಬ ಮಕ್ಕಳ ಕ್ರಿಯೇಟಿವ್ ಮೈಂಡಿಗೆ ಹೆಲ್ಪ್ ಮಾಡ್ತವೆ. ಭಾಷಣವನ್ನು ಮನೆಯಿಂದ ಬರೆದು ತಂದು ಅದನ್ನು ಓದುವುದನ್ನು ಮಾಡಿದರೆ ಅದು ಅವರಿಗೆ ಅಷ್ಟು ಎಫೆಕ್ಟಿವ್ ಆಗಿರುವಂಥದ್ದಲ್ಲ. ಆದ್ದರಿಂದ ಆದಷ್ಟು ಮಕ್ಕಳಿಗೆ ಯಾವುದೇ ಆ್ಯಕ್ಟಿವಿಟೀಸ್ಗಳನ್ನು ಮಾಡಬೇಕು, ಅದು ಅವರೇ ಮಾಡುವಂಥದ್ದು. ಅದರ ಕಮ್ಮಿ ಮಾರ್ಕ್ಸ್ ಕಮ್ಮಿ ಬಂದರೂ ಪರವಾಗಿಲ್ಲ, ಆದರೆ ಅದು ಅವರಿಂದಲೇ ಹುಟ್ಟುವಂಥದ್ದಾಗಿರಲಿ, ಅವರ ಹತ್ರನೇ ಅದು ಬೆಳೆಯುವಂಥದ್ದಾಗಲಿ, ಅದು ಅವರಿಗೆ ಇನ್ನಷ್ಟು ಜೀವನವನ್ನು ಅಂದರೆ ರೂಪಿಸುವುದಕ್ಕೆ ಸಹಾಯ ಆಗತ್ತೆ. ಇದು ಎಲ್ಲ ಪೇರೆಂಟ್ಸ್ಗಳು ಮಾಡಬೇಕಾಗಿರುವಂಥದ್ದು. ದಯವಿಟ್ಟು ನೀವು ನಾವು ಅವರನ್ನು ಏನು ಅಂತಂದರೆ ಏನಕ್ಕೂ ಮತ್ತೆ ಅಂಥ ಒಂದು ಕ್ರಿಯೇಟಿವ್ ಟ್ಯೂನ್ಸ್ಗಳಿಲ್ಲದ ಹಾಗೆ ಮಾಡಲಿಕ್ಕೆ ಕಾರಣ ಆಗಬಾರ್ದು ಅಂತ ಹೇಳುವಂಥದ್ದು ಮುಖ್ಯವಾದದ್ದು.
ಸರ್ ಖಂಡಿತ. ಆ, ಇನ್ನು ಹೇಳೋದಂದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಎಲ್ಲವನ್ನ ಇದು ಮಗು ಮನೆಯಲ್ಲೇ ಕಲೀತದೆ. ಅವಳ ಅವನ ಒಂದು ವ್ಯಕ್ತಿತ್ವವನ್ನ ವಿಕಾಸನ ಆಗುವಂಥದ್ದು, ವ್ಯಕ್ತಿತ್ವದ ಅಭಿವೃದ್ಧಿ ಇರ್ಬೋದು. ಸರ್, ಇವಾಗ ಏನಂದ್ರೆ ಈ ಈ ಜನ್ರೇಷನ್ ಏನಂದ್ರೆ ಹಿಂದೆ ತಂದೆಯ ಡಾಮಿನೇಷನ್ ಇತ್ತು, ತಾಯಿ ಮನೆಯಲ್ಲಿ, ಈಗ ಗೊತ್ತಿರುವ ಹಾಗೆ.
ಹ್ಮ್ ಹೌದು.
ಸೊ ಆವಾಗ ತಾಯಿಯನ್ನ ಅಥವಾ ಇನ್ ಆ ಮನೆಯಲ್ಲಿರುವಂತ ಸದಸ್ಯರನ್ನ ವಾಯ್ಸ್ ರೈಸ್ ಮಾಡುವಂಥದ್ದು, ಬೈಯುವಂಥದ್ದು ಮಾಡಿದಾಗ ಮಗು ಅದನ್ನೇ ಕಲ್ತ್ಕೊಂಡು ಹೋಗುತ್ತೆ, ಫಾಲೋ ಮಾಡುತ್ತೆ.
ಹ್ಮ್ ಹ್ಮ್ ಹೌದು
ಸೊ ಇದು ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಸೇಮ್ ಟೈಮ್ ಸೊಸೈಟಿಯಲ್ಲೂ ಇವಾಗ ಒಂದು ಮನೆಯ ಕೆಲಸದವ್ರು ಇರ್ಬೋದು, ಅದನ್ನ ರೆಸ್ಪೆಕ್ಟ್ ಕೊಡುವಂಥದ್ದು ಅಲ್ಲಿಂದಾನೇ ಹೇಳಿಕೊಡ್ಬೇಕು. ಅಥವಾ ಆ ಮಗು ಒಂದು ಅಲ್ಲಿ ತಪ್ಪು ಮಾಡಿದಾಗ ಕ್ಷಮೆಯನ್ನ ಕೇಳುವಂಥದ್ದು ಅಲ್ಲಿಂದಾನೇ ಅವ್ರಿಗೆ ಗೊತ್ತಿರಬೇಕು. ಇದು ತಪ್ಪು ಅಂದಾಗ ಅವ್ರು ಯಾರೇ ಇರಲಿ ಕ್ಷಮೆಯನ್ನ ಯಾಚಿಸ್ಬೇಕು.
ಹೌದು
ಆ ಇದನ್ನ ಸಣ್ಣ ಏಜ್ನಲ್ಲಿ ಬೆಳೆಸ್ಕೊಂಡು ಹೋಗುವಂಥದ್ದು ಎಷ್ಟರ ಮಟ್ಟಿಗೆ ಅದು ಮುಖ್ಯ ಆಗ್ತಾ ಹೋಗುತ್ತೆ?
ಹೌದು. ಎಗೇನ್ ನಾನು ಇಲ್ಲಿ ಸ್ವಲ್ಪ ರಿಲೀಜಿಯಸ್ ಆ್ಯಕ್ಟಿವಿಟೀಸ್ಗಳನ್ನೊಂದು ದೈನಂದಿನ ಜೀವನದಲ್ಲಿ ಮಕ್ಕಳಿಗೆ ತರುವಂಥದ್ದು, ಬಟ್ ಅದು ಬಹಳ ಮುಖ್ಯ. ಈಗ ಎಷ್ಟೋ ಪೇರೆಂಟ್ಸ್ ನಮ್ಮ ಮಕ್ಕಳಿಗೆ ತಾಳ್ಮೆ ಇಲ್ಲ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಆ ತಾಳ್ಮೆಯನ್ನು ಬೆಳೆಸ್ಲಿಕ್ಕೋಸ್ಕರನೇ ಬೆಳಿಗ್ಗೆ ಒಂದು ಪ್ರೇಯರು, ಸಂಜೆ ಒಂದು ಪ್ರೇಯರು ಎಲ್ಲ ಮಾಡಿಸ್ತಾರೆ. ದೇವರು ಇದ್ದಾನೋ ಇಲ್ಲೋ ಅಂತಲ್ಲ ಇಲ್ಲಿ. ಆದರೆ ಈಗ ಒಂದು ಉದಾಹರಣೆ ನಾನು ಹೇಳ್ತೀನಿ. ನಂಗೆ ಒಂದು ಹಿಂದೆ ಬಂದ ಒಂದು ಕೇಸು, ನಾಲ್ಕನೇ ಕ್ಲಾಸ್ನ ಮಗು ಮೂರನೇ ಕ್ಲಾಸ್ನ ಮಗುಟ್ಟಿಗೆ ರಾಂಗ್ ಆಗಿ ಬಿಹೇವ್ ಮಾಡಿ ಫಿಸಿಕಲ್ ಇಂಜುರಿ ಆಗಿ ನಂತರ ಹೇಳಿ ಸೈಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗಿ ಮಗುವನ್ನು ಅಂತ ಹೇಳಿದರು. ಕರ್ಕೊಂಡು ಬಂದಾಗ ಮಗು ಲೈಫನ್ನು ಎಂಜಾಯ್ ಮಾಡಬೇಕು ಅಂತ ನನ್ನ ಅಮ್ಮ ಹೇಳಿದ್ದಾರೆ ಅಂತ ಹೇಳಿ. ಸೊ ಈ ನಾಲ್ಕನೇ ಕ್ಲಾಸ್ನ ಮಗು ಲೈಫನ್ನು ಎಂಜಾಯ್ ಮಾಡೋದು ಅಂತಂದರೆ ಇದು ಅಂದರೆ ಎಲ್ಲ ಟಿ ವಿಗಳಲ್ಲಿ ಸಿನಿಮಾಗಳೆಲ್ಲ ಕಾಣುವಂಥದ್ದೇ ಅಂಥದ್ದೇ ವಿಷಯ ಆಗಿರುವ ಕಾರಣ ಅದೇ ಎಂಜಾಯ್ಮೆಂಟ್ ಅಂತ ಆ ಮಗು ಥಿಂಕ್ ಮಾಡ್ಕೊಂಡಿರ್ಬೋದೇನೋ. ಆದರೆ ಅಲ್ಲಿ ಇಂಥ ಆಲೋಚನೆಗಳು ನಾವು ಚಿಕ್ಕದಿರುವಾಗ ಬಂದಿಲ್ವ ಅಂತ ಆ ಏಜಲ್ಲಿ ಬಂದಿರೋದಿದ್ರು ಮತ್ತೆ ಬಂದಿದ್ರು ನಮಗೆ ಅದಕ್ಕಿಂತ ಹೆಚ್ಚು ಈ ಪಾಪ ಭೀತಿ ಅಥವಾ ಜೀ ಇದು ತಪ್ಪು ನಾನು ಮಾಡ್ಬೋದು, ಹಿಂಗೆ ಮಾಡಬಾರ್ದು ಅಂತ ಹೇಳುವಂಥ ಒಂದು ಬುದ್ಧಿಯ ಬೆಳವಣಿಗೆ ಅಂತ ಹೇಳ್ತೀವಲ್ಲ, ಅದು ನಮ್ಮನ್ನು ಕಟ್ಟಿ ನಿಲ್ಲಿಸ್ತಾ ಇತ್ತು. ಈ ನಾನು ಹೇಳೋದು ಈ ಪ್ರಾರ್ಥನೆ ಮಾಡೋದು ಹೇಗೆ, ಡೈಲಿ ಮಕ್ಕಳು ಪ್ರೇಯರ್ ಮಾಡ್ತಾರೆ. ಆ ಪ್ರೇಯರ್ ಹೇಗೆ ಮಾಡೋದು, ಈಗ ನಾನು ಅದಕ್ಕೆ ಸಾಮಾನ್ಯವಾಗಿ ಹೇಳ್ತೀನಿ, ಒಬ್ಬ ಸ್ನಾನ ಮಾಡ್ತಾನೆ ದೇಹಕ್ಕೋಸ್ಕರ, ಒಂದಿಷ್ಟು ಉಗುರು ಬೆಳೆದಾಗ ತೆಗಿತಾನೆ, ಕೂದಲು ಬೆಳೆದಾಗ ತೆಗಿತಾನೆ, ಡಯಟ್ ಫುಡ್ ತೆಕ್ಕೊಳ್ತಾನೆ, ಇದೆಲ್ಲ ದೇಹಕ್ಕೋಸ್ಕರ. ಹಾಗೆಯೇ ಮನಸ್ಸಿಗೆ ಒಂದು ಪ್ರೇಯರ್ ಮಾಡೋದು, ಅದರ ಪ್ರೇಯರ್ ಮಾಡೋದು ಹೇಗೆ ಅಂತ ಹೆಚ್ಚಿನ ಮಕ್ಕಳಿಗೆ ಗೊತ್ತಿರೋದಿಲ್ಲ, ಪೇರೆಂಟ್ಸ್ಗಳಿಗೆ ಗೊತ್ತಿರೋದಿಲ್ಲ. ಸರಿಯಾದ ರೀತಿಯಲ್ಲಿ ಪ್ರೇಯರ್ ಮಾಡಲಿಕ್ಕೆ ಒಂದು ಮಗುವಿಗೆ ಬಂತು ಅಂತಂದರೆ ಮಗುವಿನ ಮನಸ್ಸಿನ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಈ ಥರ ಡೈಲಿ ಆ್ಯಕ್ಟಿವಿಟೀಸ್ಗಳಲ್ಲಿ ಮಕ್ಕಳಿಗೆ ಆ ಒಂದು ಬೇಕಾಗಿರುವಂಥ, ಈಗ ಕೆಲವು ಸಲ ಕೆಲವು ಪ್ಯಾರೆಂಟ್ಗಳನ್ನ ನೋಡಿದ್ದೀನಿ, ಈಗ ತಂದೆ ಕುಡಿತಾರೆ ಅಂತ ಇದ್ರೂ ಅವ್ರ ಮಕ್ಕಳನ್ನ ಕುಡಿಯದ ಹಾಗೆ ಟ್ಯೂನಿಂಗ್ ಮಾಡಲಿಕ್ಕೆ ಬಂದಿರುತ್ತೆ. ಹೆಂಗೆ ಅಂತ ಅವ್ರು ಹೇಳಿದ್ರು, ನಾನು ಇದರಲ್ಲಿ ಬಿದ್ದಾಗಿದೆ ಚಿಕ್ಕದ್ನಲ್ಲೇ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀ ಇದಕ್ಕೆ ಬರಬೇಡ ಅಂತ ಹೇಳುವಾಗ ಆ ಅದನ್ನು ಹೇಳಿದಾಗ ಮತ್ತೆ ನೋಡು, ನನ್ನ ಅಮ್ಮನು ಈ ಕುಡಿಯೋದ್ರಿಂದ ನನ್ನ ಮನೆಯಲ್ಲಿ ಹೇಗೆ ಇಶ್ಯೂಸ್ ಆಗ್ತಾ ಇದೆ, ನನಗೂ ನಿಮ್ಮ ಅಮ್ಮನಿಗೂ ಎಷ್ಟೊಂದು ಇದಾಗ್ತಾ ಇದೆ, ನನಗೆ ಎಷ್ಟು ರೆಸ್ಪೆಕ್ಟ್ ಕಳೀತಾ ಇದ್ದೀನಿ, ಹೀಗೆಲ್ಲ ಹೇಳಿದ ನಂತರ ಆ ಇದೊಂದು ನನ್ನ ಒಂದು ಕೇಸು.
ಬರಬೇಡ ಅಂತ.
ಆಗ ಮಗು ಹೇಳ್ತು, ಹಾಗಾದ್ರೆ ನೀವು ನಿಮಗೆ ಗೊತ್ತಾಗಿದೆಯಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ ಆಗತ್ತೆ, ಹಾಗೆ ನೀವು ಅದನ್ನು ಯಾಕೆ ಬಿಡ್ತಾ ಇಲ್ಲ? ಆಗ ಆ ಎವ್ರಿ ಡೇ ಅವರು ತಂದೆ ಬಂದು, ಇವತ್ತು ನಾನು ಇಷ್ಟೇ ಕುಡ್ತಿದ್ದೀನಿ, ಅದನ್ನು ಲೆಕ್ಕ ಹೇಳ್ತಾ ಕಮ್ಮಿ ಮಾಡ್ತಾ ಬಂದು ಅವರು ಫುಲ್ಲು ಕುಡಿಯೋದನ್ನು ಬಿಟ್ಟವಂತ ಒಂದು ಕೇಸ್ ಇದೆ ಆ ಮನೆಯಲ್ಲೆಲ್ಲ.
ಓಕೆ,
ನೋಡು, ಇವತ್ತು ನಾನು ಅಮ್ಮನೊಟ್ಟಿಗೆ ಜಗಳ ಮಾಡಲಿಲ್ಲ ನೋಡು, ನಾನು ಇವತ್ತು ಇಷ್ಟು ಚೆನ್ನಾಗಿದ್ದೀನಿ, ಹಿಂಗೆ ಇವತ್ತು ನಾನು ನಿನ್ನೊಟ್ಟಿಗೆ ಮಲಗ್ತಾ ಇದ್ದೀನಿ, ನಿಂಗೆ ನನ್ನ ಕುಡಿಯೋದರ ಸ್ಮೆಲ್ ಬರೋದಿಲ್ಲ ನೋಡು. ಹಿಂಗೆ ಈ ಪ್ಯಾರೆಂಟಿಂಗ್ ಅಂತ ಹೇಳುವಂಥದ್ದು ಕೆಲವು ನ್ಯಾಕ್ಗಳು, ಅದನ್ನು ಹೆಂಗೆ ಈಗ ನನ್ನ ಹತ್ರ ಏನಿದೆ ಅಂತ ಹೇಳೋದನ್ನು ಅಡಗಿಸುವಂಥದ್ದಲ್ಲ, ಅದನ್ನು ಒಪ್ಪಿಕೊಳ್ಳುವಂಥದ್ದು, ನನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಅದನ್ನು ಹಂಗ ಹೌದು, ಅಕ್ಸೆಪ್ಟೆನ್ಸ್ ಬಹಳ ಮುಖ್ಯ.
ಹೌದು, ಅಕ್ಸೆಪ್ಟೆನ್ಸ್.
ಅದನ್ನು ಆ ಮಗುವಿಗೆ ಇನ್ನಷ್ಟು ರಿ ಬೆಸ್ಟ್ ವೇಯಲ್ಲಿ ರೂಪಿಸಲಿಕ್ಕೆ ನಾವು ಸಹಾಯ ಮಾಡುವಂಥದ್ದನ್ನು ನಾವು ಆ ಮಕ್ಕಳಿಗೆ ಮಾಡಿಸುವಂಥದ್ದು ಬಹಳ ಮುಖ್ಯ. ಅದರಿಂದ ಮನೆಯ ಅಟ್ಮಾಸ್ಫಿಯರ್ ಹೆಂಗಿದೆ, ಈಗ ನಾವು ಪದ್ಮಪತ್ರ ನ್ಯಾಯ ಅಂತ ಹೇಳ್ತೀವಿ, ಕೆರೆ ಕೆಸರಲ್ಲಿ ಬಂದ ತಾವರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳುವ ಹಾಗೇನೆ ಎಷ್ಟೋ ನಮಗೆ ಅಂತ ಕೇಸುಗಳು ಕಾಣುತ್ತೆ.
ಹ್ಮ್ ಹೌದು,
ಕುಡುಕರ ಮನೆಯಲ್ಲಿ ಒಳ್ಳೆ ಒಂದು ಮಕ್ಕಳು ಬಂದದ್ದಿರುತ್ತೆ, ಒಳ್ಳೆ ಮನೆಯಲ್ಲಿ ಕುಡುಕರ ಮಕ್ಕಳು ಬಂದದ್ದು ಕಾಣುತ್ತೆ.
ಮಕ್ಕಳು ಬಂದಿರುವಂಥದ್ದು, ಮಕ್ಕಳು ಬಂದು ಕಾಣುತ್ತೆ.
ಸೊ ಆ ಮಗುವಿನ ಮನೋಭಾವ ಹೆಂಗೆ ಬೆಳೀತಾ ಇದೆ ಅಂತ ನೋಡುವಂಥ ಕರ್ತವ್ಯ ಪೇರೆಂಟ್ಸ್ಗಳದ್ದು.
ಎಕ್ಸಾಕ್ಟ್ಲಿ ಸರ್, ಅದೇ ಹೇಳಿದ್ರಿ ಮಗುವಿನ ಬೆಳವಣಿಗೆ ನೋಡುವಂತ ಕರ್ತವ್ಯ ಪೇರೆಂಟ್ಸ್ ಇದು ಅಂತ. ಮಗು ಈಗ ಒಂದು ಹನ್ನೆರಡು ವರ್ಷ ಟೀನೇಜ್ ಅಂತ ಹೇಳ್ತೀವಿ, ಹಾರ್ಮೋನಲ್ಲಿ ಚೇಂಜಸ್ ಆದಾಗ ದೈಹಿಕ ರಚನೆಯು ಚೇಂಜ್ ಆಗ್ತಾ ಹೋಗುತ್ತೆ, ಸ್ವಲ್ಪ ಅವರ ಬಿಹೇವಿಯರಲ್ಲೂ ಚೇಂಜಸ್ ಆಗ್ತಾ ಇರತ್ತೆ.
ಹಾ ಹೌದು. ಹ್ಮ್
ಆ, ಇಷ್ಟು ದಿವಸ ಅಮ್ಮ ಅಮ್ಮ ಅಂತ ಚೊರೆ ಮಾಡ್ತಿರುವಂತ ಮಗು ಅಮ್ಮ ಅಂತ ವಾಯ್ಸ್ ರೈಸ್ ಮಾಡೋ ಏನು ಆ ಮಕ್ಕಳಿಗೆ ಅನುಗುಣವಾಗಿ ಚೇಂಜ್ ಆಗುತ್ತೆ. ಸೊ ಆ ಟೈಮಲ್ಲಿ ಅವನು ಈ ಹಾರ್ಮೋನಲ್ ಚೇಂಜಸ್ ಇಂದ ಆಗ್ತಾ ಇದ್ದಾನ ಅಥವಾ ಅವನಿಗೆ ಏನಾದ್ರೂ ಸ್ಟ್ರೆಸ್ ಇಂದ ಆಗ್ತಿದೆ, ನೀವು ಹೇಳ್ದಂಗೆ ಆ ಪಾಸಿಟಿವ್ ಸೈಕಾಲಜಿ ಇರ್ಬೋದು, ಆ ಮಗು ಆ ಸೈಕಾಲಜಿಕಲ್ ಇಂಬ್ಯಾಲೆನ್ಸ್ ಇಂದ ಚೇಂಜ್ ಆಗ್ತಿದೆಯಾ ಅನ್ನುವಂಥದ್ದನ್ನ ನಾವು ಹೇಗೆ ಐಡೆಂಟಿಫೈ ಮಾಡ್ಬೋದು ಅಂತ.
ಹ್ಮ್ ಹಾ ಈಗ ಇದನ್ನು ನಾನು ಹೇಳಬೇಕಿದ್ರೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನಮ್ಮ ಎಜುಕೇಷನ್ ಸಿಸ್ಟಮ್ನಲ್ಲಿ ಇದು ಬಂದಿದ್ರೆ ತುಂಬ ಸಹಾಯ ಆಗ್ತಿತ್ತು.
ಹೌದು ಸರ್,
ಯಾಕೆಂತಂದ್ರೆ ಈ ಒಂದು ನಾನು ಈ ಭಾವನಾತ್ಮಕವಾಗಿ ಕನೆಕ್ಟ್ ಆಗೋದು ಅಥವಾ ಬೆಳೆಯುವುದು ಹೇಗೆ, ಖುಷಿಯಾಗಿ ಬದುಕುವುದು ಹೇಗೆ. ಈಗ ಎಲ್ಲ ಪೇರೆಂಟ್ಸ್ಗಳು ಬಂದು ನನ್ನ ಹತ್ರ ಹೇಳುವಂಥ ನನ್ನ ಮಗ ನೂರಕ್ಕೆ ನೂರು ಮಾರ್ಕ್ಸ್ ತೆಗೆಯೋದು ಹೇಗೆ ಅಂತ ಕೇಳ್ತಾರೆ. ಆದರೆ ನನ್ನ ಮಗ ಖುಷಿಯಾಗಿರೋದು ಹೇಗೆ ಅಂತ ಯಾವ ಪೇರೆಂಟ್ಸ್ಗಳು ಬಂದು ಕೇಳೋದಿಲ್ಲ. ಅಥವಾ ಅವನಿಗೆ happy peace of mind, happiness, ಸಮಚಿತ್ತತೆ ಅಂತೆಲ್ಲ ಹೇಳ್ತೀವಲ್ಲ, ಇದೆಲ್ಲ ಹೆಂಗೆ ಏನು ಮಾಡಿದ್ರೆ ಆ ಮಗು ಹಂಗಿರ್ಬೋದು ಅಂತ ಹೇಳಿ. ಬಟ್ ಅಂಥ ಮಕ್ಕಳು ಇದ್ದಾರೆ ಆಯ್ತಾ ನಮ್ಮ ಸುತ್ತಮುತ್ತ.
ಹೌದು ಸರ್,
ನನಗೆ ಒಂದು ಮಂಜೇಶ್ವರದ ಹತ್ರ ಒಂದು ಮೊಹಮ್ಮದ್ ಅಂತ ಒಂದು ಹುಡುಗ ಇದ್ದಾನೆ. ನನಗೆ ಯಾವತ್ತೂ ನಾ ಮಗು, ನಾನು ಖಂಡಿತ ಹೇಳ್ತೀನಿ, ಆ ಮಗು ಮುಂದಕ್ಕೊಂದು ದೊಡ್ಡ ಫೇಮಸ್ ಒಂದು ವ್ಯಕ್ತಿ ಆಗಿ ಮೇ ಬಿ ಹಣದಲ್ಲಿ ಹಂಗೆ ಅಲ್ಲ, ಬಟ್ ಆ ವ್ಯಕ್ತಿತ್ವ ವ್ಯಕ್ತಿತ್ವ ಅಂತ ಅಷ್ಟು ಚೆನ್ನಾಗಿರುವಂತ ಅಂತ ಮಕ್ಕಳು ಇದ್ದಾರೆ.
ಹೌದು ಸರ್, ಹೌದು,
ಸೊ ಇದು ಹೇಗೆ ಅಂತಂದ್ರೆ ಆ ಮನೋಭಾವವನ್ನು ಬೆಳೆಸೋದ್ರಲ್ಲಿ ನಾವು ಆ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗಿರುವಂಥದ್ದು ಬಹಳ ಮುಖ್ಯ ಅಂತ ಹೇಳ್ತೇವೆ.
ತುಂಬಾ ಮುಖ್ಯ.
ಸೊ ಅದು ಹೇ ಈ ಸ್ಪೆಸಿಫಿಕ್ ಆಗಿ ಹೀಗೆ ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಆದ್ರೂ ಸ್ಟೆಪ್ ಬೈ ಆಗಿ ನಾವು ನೋಡಿಕೊಂಡು ಅದಕ್ಕೆ ಅಬ್ಸರ್ವ್ ಮಾಡಬೇಕಾಗತ್ತೆ ಏನು ಅಂತ.
ಹೌದು, ಅಬ್ಸರ್ವ್ ಮಾಡ್ಬೇಕು ಜಾಸ್ತಿ ನಾವು ಮಕ್ಕಳನ್ನ.
ಹಾಗೆ ಅಂತೇಳಿ ನಾವು ಅವರನ್ನ ಕೈ ಕಾಲು ಕಟ್ಟಿ ನಾವೇ ಡಿಸಿಷನ್ ಹೇಳುವಂಥದ್ದಲ್ಲ, ಅವರೇ ಹೇಳುವಂಥದ್ದು ಒಳ್ಳೆ ಡಿಸಿಷನ್ ಹೇಳ್ತಾ ಇದ್ದಾರಾ ಅಂತ ಹೇಳುವಂಥದ್ದು.
ಹೌದು
ಅಂದ್ರೆ ಈ ಎಗೈನ್ ನಾನು ಹೇಳುವಂಥದ್ದು, ಒಳಗಡೆ ಏನು ತುಂಬಿಸ್ತೀವೋ ನಾವು ಅದು ಬೇರೆ ಬೇರೆ ರೀತಿಯಲ್ಲಿ ಹೊರ ಬರ್ತಾ ಇರುತ್ತೆ.
ಹೌದು ಸರ್,
ನಾವು ಒಂದು ವಿಷಯವನ್ನು ಕೊಟ್ಟು ಇನ್ನೊಂದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಮಕ್ಕಳ ಕೈಯಿಂದ. ಸೊ ಅದೇ ಆ ಕೊಡುವಂಥ ವಿಷಯ ಕರೆಕ್ಟಾಗಿ ಇದೆಯಾ ಅಂತ ಹೇಳುವಂಥದ್ದು ನಾವು ನೋಡ್ಕೊಳ್ಬೇಕಾಗಿರೋದು ಮುಖ್ಯ.
ಚೆಕ್ ಕೊಡುವಂತ ವಿಷಯ ಮತ್ತೆ ಆ ಮಕ್ಕಳ ಮೇಲೆ ನಾವು ಗಮನ ಇಡುವಂಥದ್ದು.
ಗಮನ ಇಡುವಂಥದ್ದು ಅಥವಾ ಅದು ಸರಿಯಾದ ರೀತಿಯಲ್ಲಿ ಬೆಳೀತಾ ಇದೆ ಹೇಗೆ ನಾವು ಒಂದು ಗಿಡ ಬೆಳೆಸ್ಬೇಕಿದ್ರೆ ನೋಡಿ ಇದಕ್ಕೆ ಏನು ಅಟ್ಯಾಕ್ ಆಗ್ತಾ ಇದೆ ಏನ, ಬಟ್ ನೀವು ನೋಡಿ ನಾವು ಹೆಚ್ಚು ಹೊರಗಡೆಯಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳೋದನ್ನು ನಾವು ನೋಡ್ತಾ ಇರ್ತೀವಿ, ಆದರೆ ಮಗುವಿನ ಒಳಗಡೆ ಏನಾಗ್ತಾ ಇದೆ ಅಂತ ಹೇಳೋದನ್ನು ನಾವು ನೋಡೋದಿಲ್ಲ.
ಆ, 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 ಅಂದ್ರೆ ಎಷ್ಟು. ಹೌದು ಸರ್, ಒಳಗಡೆ.
ಈಗ ಡಿಪ್ರೆಷನ್ ಸ್ಟ್ರೆಸ್ ಆಗುವಂಥದ್ದನ್ನು ಈಗ ನೀವು ಹೇಳಿದಾಗನೇ ಯೂತ್ಗೆ ಬರುವಾಗ ಆ ಮಕ್ಕಳಿಗೆ ಹಾಗೆ ಆಗ್ಲಿಕ್ಕಿರೋ ಕಾರಣ ಏನು, ಓ ಅಥವಾ ಏಜು ಫ್ಯಾಕ್ಟರ್ ಆಗ್ತಾ ಇದೆಯಾ ಅಥವಾ ಸ್ಟ್ರೆಸ್. ಈ ಚಿಕ್ಕದ್ನಲ್ಲಿ ಅವ್ರು ನಮ್ಮ ಮಾತು ಕೇಳ್ತಾ ಇರ್ತಾರೆ, ಯಾಕಂದ್ರೆ ಅವರಿಗೆ ಸ್ವಲ್ಪ ಭಯ ಇರುತ್ತೆ. ಪೇ ದೊಡ್ಡದಾಗುವಾಗ ಅವ್ರಿಗೆ ಭಯ ಬರೋದಿಲ್ಲ. ಆ ಈ ಚಿಕ್ಕದಿನಲ್ಲಿ ಭಜನ್ಸ್ ಆಡ್ತಿರೋರು ಇನ್ನು ನೀನು ಬೇಕಿದ್ರೆ ಭಜನೆ ಆಡು ಅಂತ ಹೇಳುವಂಥದ್ದು ಇರುತ್ತೆ.
ಹೌದು ಸರ್,
ಆಗ ಅವ್ರು ಮಾಡ್ಲಿಕ್ಕೆ ಮುಂದಾಗೋದು, ಯಾಕೆಂತಂದ್ರೆ ಅವರಿಗೆ ಸ್ಟ್ರೆಂತ್ ಬಂತ. ಆದ್ದರಿಂದ ಹೇಳೋದು ಎಸ್ ಕ್ಯೂ ಲೆವೆಲ್ನ ಬಿಲ್ಡ್ ಮಾಡುವಂಥದ್ದು ಚಿಕ್ಕನಲ್ಲೇ ಇದ್ರೆ ಅವ್ರ ಅಮ್ಮನ ಎದುರು ಮಾತಾಡುವಂಥದ್ದು ಇರೋದಿಲ್ಲ.
ಬಿಲ್ಡ್ ಮಾಡಬೇಕು,
ಎಕ್ಸಾಂಪಲ್, ಬೆಳಿಗ್ಗೆ ಎದ್ದಾಗ ಅಮ್ಮನಿಗೆ ಹೋಗಿ ಪಾದ ನಮಸ್ಕಾರ ಮಾಡುವಂಥ ಕೆಲವು ಕಲ್ಚರ್ಗಳನ್ನು ಕಾಣ್ತೀನಿ ನಾನು. ಅದೇ ಥರ ರಾತ್ರಿ ಮಲಗುವಾಗ ಅಮ್ಮ ನಾವು ಹೋಗಿ ಮಲಗ್ತೀನಿ ಅಂತೇಳಿ ನಮಸ್ಕರಿಸಿ ಅಮ್ಮನಿಗೆ ನಮಸ್ಕರಿಸಿ ಹೋಗುವಂಥ ಅಂಥ ಮಕ್ಕಳು ಹೆಚ್ಚು ಆ, ಇದು ಕೊಡೋದಿಲ್ಲ. ಯಾಕಂದ್ರೆ ಅವರ ಎಸ್ ಕ್ಯೂ ಲೆವೆಲ್ ಬಿಲ್ಡ್, ಅಮ್ಮ ಅಂದರೆ ದೇವರ ಸಮಾನ. ಇದು ನಾವು ಭಾಷಣಕ್ಕೆ ಮಕ್ಕಳನ್ನು ರೆಡಿ ಮಾಡ ಮಾಡ್ತೀವಿ, ಆದರೆ ಅವನ ಜೀವನದಲ್ಲಿ ಆ ಪಾಠಗಳಾಗಿ ಪರಿವರ್ತಿಸೋದು ಹೌದು ಅಂತ ಹೇಳ್ಬೋದು.
ಅದನ್ನ ಅಳವಡಿಸಿಕೊಳ್ಳುವಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ಸರ್, ಇವತ್ತಿನ ದಿನದಲ್ಲಿ ಮಾನಸಿಕ ಆರೋಗ್ಯ ಅನ್ನುವಂಥದ್ದು, ಅದ್ರ ಬಗ್ಗೆ ಪ್ರಶ್ನೆಗಳು ಯಾವ ತರ ಅಂದ್ರೆ ಕೇಳಿದಷ್ಟು ಇನ್ನು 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 ಇನ್ನೂ ಹತ್ತಾರು ಪ್ರಶ್ನೆಗಳು ಒಂದೊಂದು ಆನ್ಸರ್ ಪಡ್ಕೊಳ್ತಾ ಇದ್ದ ಹಾಗೆ ನನಗೆ ಬರ್ತಾ ಹೋಗುತ್ತೆ. ಸೊ ಒಂದು ಪೀರಿಯಡ್ ಅಲ್ಲಿ ಒಂದು ಇಷ್ಟೇ ಕ್ವಶನ್ಸ್ಗಳನ್ನ ಕೇಳಬೇಕು ಅಂತ ಇರೋದ್ರಿಂದ ಇವತ್ತಿನ ಈ ಸೆಷನ್ ಅನ್ನ ನಾವಿಲ್ಲೇ ಎಂಡ್ ಮಾಡೋಣ. ನಾನು ಸರ್ ಏನಂದ್ರೆ ನಾನ್ ಕೇಳಿರುವಂತಹ ಪ್ರಶ್ನೆಗಳು, ಸರ್ ಕೊಟ್ಟಿರುವಂತಹ ಉತ್ತರಗಳು ನನ್ನಂತ ಹಲವಾರು ತಾಯಂದಿರಿಗೆ, ದರ್ಪಣ ವೀಕ್ಷಕರಿಗೆ ತುಂಬಾ ಉಪಯುಕ್ತವಾದ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತಾ, ಇವತ್ತು ನಿಮ್ಮ ಬ್ಯುಸಿ ಶೆಡ್ಯೂಲ್ಡ್ ಅಲ್ಲಿ ನಮ್ಗೆ ಬಂದು ಒಂದಿಷ್ಟು ಮಾಹಿತಿಗಳನ್ನ ನೀವು ನಮ್ಗೆ ತಿಳಿಸಿದ್ದೀರಾ ಸರ್. ನಂಗೆ ಗೊತ್ತು, ಇವರು ಪಾಸಿಟಿವ್ ಸೈಕಾಲಜಿಸ್ಟ್ ಆಗಿ ಸಾಕಷ್ಟು ತರಬೇತಿಗಳನ್ನ, ಮಕ್ಕಳಿಗೆ ಎಕ್ಸಾಮ್ಸ್ಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಎಕ್ಸಾಮ್ಸ್ ಫಿಯರ್ ಇಂದ ಹೇಗೆ ಹೊರಬರ್ಬೇಕು ಅಂತ ಪ್ರತಿಯೊಂದು ಕಡೆ ಹೋದಾಗ್ಲೂ ಕೂಡ ನಾವು ಎಕ್ಸಾಮ್ಸ್ ಫಿಯರ್ ಬೇಡ ಅನ್ನೋದನ್ನ ಹೇಳ್ತೀವಿ, ಒತ್ತಡಗಳು ಬೇಡ ಅಂತ ಹೇಳ್ತೀವಿ. ಆ ಒತ್ತಡಗಳಿಂದ ಹೇಗೆ ಆಚೆ ಬರ್ ತರಬೇಕು, ಆ ಒತ್ತಡಗಳಿಂದ ಹೇಗೆ ಆಚೆ ಬರಬೇಕು ಅನ್ನೋದನ್ನ, ಆ ಭಯವನ್ನ ಹೇಗೆ ಎದುರಿಸ್ಬೇಕು ಅನ್ನೋದನ್ನ ಸರ್ ತುಂಬಾ ಸ್ಕೂಲ್ಗಳಿಗೆ ಹೋಗಿ, ಈಗ ಸಾಧಾರಣವಾಗಿ ಕುಂದಾಪುರದಲ್ಲಿ ಹಲವಾರು ಸ್ಕೂಲ್ಗಳಿಗೆ ಭೇಟಿ ಕೊಟ್ಟು ಅವರ ಒಂದು ಜ್ಞಾನವನ್ನ ಹಂಚುತ್ತಾ ಇದ್ದಾರೆ. ನಿಸ್ವಾರ್ಥವಾಗಿ ಈ ಸೇವೆಗಳನ್ನ ಅವರು ಕೆಲವೊಂದು ಕಡೆ ಮಾಡ್ತಾ ಇದ್ದಾರೆ, ಅದು ನನ್ಗೆ ಗೊತ್ತು ಕೂಡ ಸರ್. ಸೊ ಇವತ್ತು ನಾನು ದರ್ಪಣದ ವೀಕ್ಷಕರ ಪರವಾಗಿ, ದರ್ಪಣ ತಂಡದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳ್ತಾ ಇದ್ದೀನಿ ಸರ್. Thank you.
ಧನ್ಯವಾದಗಳು.
Thank you sir.
ಧನ್ಯವಾದಗಳು.